ನೋಡು, ಕಾಲ್ ಮೇಲೆ ಕಾಲ್ ಹಾಕೊಂಡು ಮಲಗಿರೋದು ಲಂಬು. ಅವಳು ಕೈ ಕೊಟ್ಲು ಅಂದಿದ ತಕ್ಷಣ ಕನ್ಸ್ಕಣಕ್ಕೆ ಶುರು ಮಾಡ್ಬಿಟ್ಟ. ನಿಂಗೇನಾದ್ರು ಟೆನ್ಷನ್ ಇದ್ಯಾ?
ನೀನ್ ಯಾಕೋ ನನಗೆ ಟೆನ್ಷನ್ ಕೊಡ್ತಿದ್ಯಾ?
ನಾನು ಹೇಳೋ ಮ್ಯಾಟ್ರಿ ಕೇಳಿದ್ರೆ ಟೆನ್ಷನ್ ಅಲ್ಲ, ನಿಂಗೆ ಬಿಪಿನೇ ಬಂದ್ಬಿಡುತ್ತೆ.
ಏನೇನ್ ಏನ್ ಬರ್ತಾಳ ಬೊಗಳೋದನ್ನ?
ನಿನ್ನ ಬಾವಿ ಪತ್ನಿ ಏನ್ ಬರ್ದಿದ್ದಾಳೆ ಗೊತ್ತಾ ಈ ಡೈರಿಲಿ?
ಏನ್ ಬಾವಿಗಾರು ಅಂತ ಬರ್ತಾಳ?
ಮುಂಡಾ ಮೋಚ್ಕೋತು, ಅವಳು ಮದುವೆ ಆಗೋ ಗಂಡಂಗೆ ಐದಾರು ಭಾಷೆ ಗೊತ್ತಿರ್ಬೇಕಂತೆ.
ಐದಾರು ಭಾಷಾನ? ನಾನು ಗೊತ್ತಿರೋ ಒಬ್ನೇ ಭಾಷೆ, ಅದು ಕಲಾಸಿ ಬಾಳೆ ಭಾಷಾ.
ನಾನ್ ಭಾಷೆ ಅಲ್ಲ ಹೇಳಿದ್ದು, ಮಾತಾಡೋ ಭಾಷೆ.
ಓ, ನಮ್ ಭಾರತದಲ್ಲಿ ಐದಾರು ಭಾಷೆ ಬೇರೆ ಇದೆಯಾ? ಸರಿ, ಕಲ್ತ್ರೆ ಆಯ್ತು ಬಿಡು.
ಅಟ್ಲೀಸ್ಟ್ ಒಂದ್ ಟೀಚರ್ ಆದ್ರೂ ಅರೇಂಜ್ ಮಾಡ್ತೀನಿ, ಟ್ಯುಟೋರಿಯಲ್ ಕ್ಲಾಸ್ಗಾದ್ರೂ ಹೋಗ್ತೀಯಾ?
<laughs> ನೋಡೋ ಟಿಂಗು, ನಾವೇನ್ ಭಾಷೆ ಕಲ್ತು ಕವನ ಕವಿತೆ ಬರೆದು ಪ್ರಶಸ್ತಿನ ತಗೋಬೇಕು, ಮ್ಯಾನೇಜ್ ಮಾಡ್ಬೇಕು, ಹಂಗೆ ಮ್ಯಾರೇಜ್ ಆಗ್ಬಿಡ್ಬೇಕು.
ಅಟ್ಲೀಸ್ಟ್ 30 ದಿನದಲ್ಲಿ ಮಾತಾಡುವಂತ ಭಾಷೆ ಪುಸ್ತಕನಾದ್ರೂ ಕೊಂಡ್ಕೊಬಲ್ಲ.
ಟಿಂಗು, ನಮ್ಮ ಕಸುಬ್ಗೆ ಅವಮಾನ ಮಾಡ್ತಾ ಇದ್ಯಾ? ಕೊಂಡ್ಕೊಂಬರ್ಬೇಡ, ಕತ್ಕೊಂಬರಲ್ಲೇ.
Datta, hi.
Hi,
ನೀವೇನಿಲ್ಲಿ?
ನೀವೇನಿಲ್ಲಿ?
ನಾನ್ ದಿನಾ ಬರ್ತೀನಿ ಇಲ್ಲಿ ಬುಕ್ಸ್ ಬಾರೋ ಮಾಡಕ್ಕೆ. ನೀವು
ನಾವು ಬರ್ತಾ ಇರ್ತೀವಿ ಹುಡುಗಿರ್ ಲೈನ್ ನೋಡಿ. ಯಾಕೆ?
ಏನಂದ್ರಿ?
ಏನಿಲ್ಲ,
ನಿಮ್ಮನ್ನ ಯಾವತ್ತೂ ಇಲ್ಲಿ ನೋಡಿಲ್ವಲ್ಲ?
ನಾನು ನಿಮ್ಮನ್ನ ಯಾವತ್ತೂ ನೋಡಿಲ್ವಲ್ಲ, ಯಾಕಂದ್ರೆ ಪರಿಚಯ ಇರ್ಲಿಲ್ವಲ್ಲ.
ಓ ರೈಟ್, ಸಾರಿ.
ಬನ್ನಿ.
ಓಕೆ.
ಸಾರಿ ಪಿಲ್ಲ, ಸಾರಿ. చూడు వస్తాను ఇక్కడే ఉండు. పిల్ల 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 తెలుగు పిల్ల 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 పిల్ల. బ్రదర్ అన్న గారు, మీరు మీరు మన దత్తగారు కాదా?
ఓ అవునండి.
ఆహాహా.
ఎప్పుడొచ్చారు?
నేను ఇప్పుడే ఫ్లైట్ లో వచ్చాను. తెలుగు సినిమా కన్నడలో రీమేక్ చేయాలని కొత్త ఫేస్ ఎదుగుతున్నాను.
ఓహోహో,
హీరో మీరే అవుతారా?
అయ్యో వద్దండి, చదవాలండి.
ఆహా,
చిరంజీవి అన్న ఎలాగున్నారు?
జై చిరంజీవ.
వెంకటేష్ అన్న ఎలాగున్నారు?
తిరుపతి బెట్లో హాయిగా ఉన్నారు.
బాలకృష్ణ అన్న ఎలాగున్నారు?
బాలకృష్ణ నాకు అన్న కాదు, మన బిడ్డ. ఎవరి బుజ్జి?
బ్యాక్ ముచ్చుకోండి ಹೋಗ ನಿನ್ನ ಅಜ್ಜಿ.
ఇర్లి కళ్యాణ వస్తు. మన త్రిషా శ్రేయ అక్కడ వెయిట్ చేస్తున్నారు. వస్తాన్. జై చిరంజీవ, జై బొబ్బులి రాజా.
ನಿಮಗ್ ತೆಲುಗುನು ಬರುತ್ತಾ?
యా యా యా, ಮ್ಯಾರೇಜ್ ಆಗೋ ತನಕ ಮ್ಯಾನೇಜ್ ಮಾಡ್ತೀನಿ.
ವಾವ್, ಹೇಗೆ? Pardon me?
ಅಂದ್ರೆ ಈಗ ನಮ್ ಕರ್ನಾಟಕದಲ್ಲಿ ಕನ್ನಡದವ್ರಿಗಿಂತ ಬೇರೆ ಭಾಷೆಯವ್ರು ಜಾಸ್ತಿ ನೋಡಿ, ಅವ್ರ ಹತ್ರ ಮಾತಾಡಿ ಮಾತಾಡಿ ಕಲ್ತ್ಕೊಂಡಿದ್ದೀನಿ.
ಓ
ಬಟ್ಟೆ ಚೇಂಜ್ ಮಾಡ ನೋಡ್ಬಿಟ್ಲ. ಸಾರಿ, ನಾನು ಮರು ಎಂಡೆ ಗುರುವಾಯೂರಪ್ಪ. ಎಂಡೆ ಗುರುವಾಯೂರಪ್ಪ എന്തെല്ലാം ಬಿಟ್ಟ ഇവിടെ?
ಎಂದ ಚೇಚೆ ನೀವಿಡೆ?
ഞങ്ങൾ ഇവിടെ കേരളപുരത്തിലെ ഷക്കില ചേച്ചിയെ കാണാതാ പോയി. ഇവിടെ കന്നഡത്തിലെ ആക്ട് ചെയ്യുന്നു. ഞാൻ അവളെ കാണാൻ വന്നു.
ದತ್ತ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ.
ഇല്ലേ?
ಇಲ್ಲ ಇಲ್ಲ, ಇದೇ ಬೇರೆ ಅದೇ ಬೇರೆ.
ആ കുട്ടി ആയി ചേച്ചി കുടിച്ചായി.
ಚೋರು ಅಯ್ಯೋ, ಕಾಫಿ ಕುಡಿಚೋ.
ചേച്ചി ബിಟ್ പിക്ചർ ആക്ട് ചെയ്യാൻ ഇൻട്രസ്റ്റ് ഉണ്ടോ?
ಹಾ,
ಹಂಗೆ ಮಚ್ ತಗೊಂಡ್ ಬಿಟ್ ಬಿಟ್ ಹಾಕಿದ್ರೆ ಸಾಕ್ಬಿಡ್ತೀನಿ.
ಎಂಡ ಗುರುವಾಯೂರಪ್ಪ ನ್ಯಾವರು
ಪೊಯ್ಕೋ ಪೊಯ್ಕೋ ಚೇಟ ಪೊಯ್ಕೋ.
ನಿಮಗ್ ಮಲಯಾಳಮು ಗೊತ್ತಾ?
ಇಲ್ಲ, ನಾನೊಂದ್ಸಲಿ ಶಬರಿಮಲೆಗೆ ಹೋಗಿದ್ದೆ, ಆಗ ನಂಗೆ ಯೇಸುದಾಸ್ ಅವ್ರು ಸಿಕ್ಕಿದ್ರು.
ನಿಮಗ್ ಯೇಸುದಾಸು ಗೊತ್ತಾ?
ಅವ್ರಿಗೆಲ್ರೂ ಗೊತ್ತು, ಅವ್ರಿಗೆ ನಾವ್ ಯಾರು ಅಂತ ಗೊತ್ತಿಲ್ಲ. ಅವರು ನಂಗೊಂದ್ 5 ನಿಮಿಷದಲ್ಲಿ ಮಲಯಾಳಂ ಕಲಿಸ್ಕೊಟ್ಬಿಟ್ರು.
5 minutes? My God, you are great Datta.
Yeah yeah yeah.
ಸಾಕಾಗ್ಬಿಟ್ಟೆ. ಅಯ್ಯೋ, ಮೀಸೆ ಏಳು ಗಂಟಿಸ್ಬಿಟ್ನ. ಸಾರಿ.
ನಿಮಗ್ ಬೇರೆ ಯಾವ ಭಾಷೆ ಬರುತ್ತೆ?
ಈಗ ಪಂಜಾಬಿ ಇರ್ಬೇಕು ಅನ್ಸುತ್ತೆ.
ಅದೇನು ಅನ್ಸುತ್ತೆ.
ಏ ಪಾಜಿ, ಏ ತುನುಕ್ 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 ತುನ್ ತುನ್ ತುನ್.
ಬಂತು ನೋಡಿ, ಬಂತು ನೋಡಿ. ಓ ಪಾಜಿ ಕಾಲ ಬಾಂಗ್ಲೂ ಕಬಾಜಿ ತುಸಿ ಲಸ್ಸಿ ವಸಿ ಪಿಕೆ ತಗಡಿ ಹೋಗೈ.
ಲಂಬು, ನೀನ್ ಮಾತಾಡ್ತಾ ಇದೆಯಾ ಇಲ್ಲ ಬೈತಾ ಇದ್ಯಾ?
ಎಲ್ಲದಕ್ಕೂ ಸಿಂಕ್ ಸೇರಿಸ್ಕೊಂಡ್ ಮಾತಾಡೋ.
Okay okay. My Harbhajan Singh, son of Dharam Singh, batting with Mahendra Singh, lover to Chaya Singh, neighbour to Rajendra Singh.
ನೋಡಿ ನೋಡಿ.
Sat Sri Akal.
ಸಸ್ರಿ ಕಾಲ್ ಜಿಪಾಜಿ.
ಇದಕ್ಕೆ ಮೇಲ್ ಮಾತಾಡಿದ್ರೆ ಪಂಜಾಬ್ನವ್ರು ಲಾರಿ ಹತ್ತಿಸ್ಬಿಡ್ತಾರೆ ನನ್ ಮೇಲೆ.
ಸೊ ಟೋಟಲ್ ಆಗಿ ಎಷ್ಟು ಲ್ಯಾಂಗ್ವೇಜಸ್ ಬರುತ್ತೆ?
ಒಂದ್ 10 ಹನ್ನೊಂದ್ 12 ಎಲ್ಲ ಬರ್ಬೋದು.
ಮೈ ಗಾಡ್, ನಿಮ್ಮ ನೋಡಿದ್ರೆ 100 ರುಪಿ ನೋಟ್ ನೋಡ್ದಾಗ ಆಗತ್ತೆ.
ಯಾಕೆ?
ಅದ್ರಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಇರುತ್ತಲ್ಲ.
ಕದ್ದಾಗ ನಾವೇ ನೋಡ್ಲಿಲ್ಲ.
ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಎನಿವೇ ದತ್ತ, ನಿಮ್ಮನ್ ಪರಿಚಯ ಮಾಡ್ಕೊಂಡಿದ್ದು ನಂಗೆ ತುಂಬಾ ಸಂತೋಷ ಆಗ್ತದೆ. Very nice meeting you.
Yeah yeah.
ನಾನ್ ಮನೆಗೆ ಹೋಗ್ಬೇಕು, ಸ್ವಲ್ಪ ಕೈ ಬಿಡ್ತೀರಾ? ಬಾಯ್.
ಅಯ್ಯೋ, ಕೈ ಹಿಡಿಯೋಣ ಅಂದ್ರೆ ಕೈ ಬಿಡಿಸ್ಕೊಂಡೋಯ್ತಾಳಲ್ಲಪ್ಪ.
ಸಾರಿ, ನಾನು ಅಂತವನಲ್ಲ.
Excuse me,
ಯಾಕೆ?
ನಾನ್ ಏನೇನೋ ಕನ್ಸ್ಕೊಂತ ಇದ್ನಲ್ಲಯ್ಯ.
ನೀವು ರಹಸ್ಯ ಪಿಕ್ಚರ್ ಅಲ್ಲಿ ಆಕ್ಟ್ ಮಾಡಿದ್ದೀರಾ?
ಆ?